ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘದ ಎಲ್ಲ ಸದಸ್ಯರುಗಳಿಗೆ ನಟರಾಜ್ ಶರ್ಮಾ ಮಾಡುವಂಥ ನಮಸ್ಕಾರ. ಏನು ಕಳೆದ ತಿಂಗಳು 31ನೇ ತಾರೀಕು ಆನ್ಲೈನ್ ಸರ್ವರ್ ಪ್ರಾಬ್ಲಮಿಂದ ತೆರಿಗೆಯನ್ನು ಕಟ್ಟಲಿಕ್ಕಾಗಿರಲಿಲ್ಲ. ಹಲವರು ಅದನ್ನು 1ನೇ ತಾರೀಕು DDಗಳ ಮೂಲಕ ಪೋಸ್ಟ್ ಮಾಡಿದ್ದೀರಿ ಮತ್ತು ಕೆಲವರು ನಮ್ಮನ್ನು ಸಂಪರ್ಕಿಸಿದಾಗ ನಾವು ಪೋಸ್ಟ್ ಕೂಡ ಮಾಡಲಿಕ್ಕೆ ಹೇಳಿದ್ವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಆಲ್ರೆಡಿ ಈಗ ಮನವಿಯನ್ನು ಸಲ್ಲಿಸಿದ್ವಿ ಮಾನ್ಯ ಕಮಿಷನರ್ ಅವರಿಗೆ. ಕಮಿಷನರ್ ಅವರು ಮತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಇಬ್ಬರು ಸೇರಿ ಇವತ್ತು ನಮ್ಮ ಮನವಿಯನ್ನು ಈ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸ್ಕೊಟ್ಟಿದ್ದಾರೆ, FDಗೆ ಕಳಿಸ್ಕೊಟ್ಟಿದ್ದಾರೆ. ಏಕೆಂದರೆ ಇದು ಸರ್ಕಾರದ ಕಡೆಯಿಂದಲೇ ನಮಗೆ ತೊಂದರೆ ಆಗಿದ್ದ ಕಾರಣದಿಂದ, ಆನ್ಲೈನ್ ತೊಂದರೆ ಆಗಿರೋ ಕಾರಣದಿಂದ ಯಾವುದೇ ಕಾರಣಕ್ಕೆ ಆಗಲಿ ಆ ದಿನ 31ನೇ ತಾರೀಕು ಯಾರು ತೆರಿಗೆಯನ್ನು ಕಟ್ಟಲಿಕ್ಕಾಗಿಲ್ಲ, 1ನೇ ತಾರೀಕು ಅವರು DDಯನ್ನು ಪೋಸ್ಟ್ ಮಾಡಿದರೆ ಅಥವಾ 1ನೇ ತಾರೀಕಿನ DD ಅವತ್ತು ಅವರ ಕೈನಲ್ಲಿ ಇತ್ತು ಅಂತಂತಂದರೆ ಪಕ್ಷದಲ್ಲಿ ಅಂತಹ ವ್ಯಕ್ತಿಗಳಿಗೆ ಮಾತ್ರ 1ನೇ ತಾರೀಕು ಮಾತ್ರ, 2ನೇ ತಾರೀಕು ಕಟ್ಟೋರಿಗೆ ಸಿಗೋದಿಲ್ಲ. ಇದು 1ನೇ ತಾರೀಕು ಯಾರು ಕಟ್ಟಿರ್ತೀರಿ ಅಂಥವರಿಗೆ ಏನು ತೆರಿಗೆಯ ದಂಡ ಏನಿತ್ತು, 20% ದಂಡ ಏನಿತ್ತು ಅದನ್ನು ತೆಗೆದುಕೊಳ್ಬಾರ್ದು ಅನ್ನುವಂಥ ಒಂದು ಇದನ್ನು ನಮ್ಮ ಮನವಿಯನ್ನು ಸರ್ಕಾರ ಇವತ್ತು ಸಾರಿಗೆ ಇಲಾಖೆ ಇವತ್ತು FDಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಈ ಬಗ್ಗೆ ತೀರ್ಮಾನ ಬರುತ್ತೆ ಅನ್ನುವಂಥ ಒಂದು ವಿಷಯವನ್ನು ಇವತ್ತು ನಮ್ಮ ಸಾರಿಗೆ ಆಯುಕ್ತರಾದಂಥವರು ಆಯುಕ್ತರು ಮತ್ತು ಇವರು ತಿಳಿಸ್ಕೊಟ್ಟಿದ್ದಾರೆ. ಇದನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಯಾರ್ಯಾರು ಅವತ್ತು ಕಟ್ಟಲಿಕ್ಕೆ ಆಗಿಲ್ವೋ, ಅಸಾಧ್ಯವಾಗಿತ್ತು, ಅವರು 1ನೇ ತಾರೀಕು ಯಾರು ಕಟ್ಟಿದ್ರೆ ಅವರಿಗೆ ತೆರಿಗೆಯ ದಂಡ 100% ಮನ್ನಾ ಆಗುತ್ತೆ ಅನ್ನುವಂಥ ಒಂದು ವಿಷಯವನ್ನು ತಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯದಲ್ಲಿ ನನ್ನ ಜೊತೆಗೆ ಬಂದು ಎಲ್ಲರೂ ಸಹಕರಿಸಿದಂಥ ನಮ್ಮ ಎಲ್ಲ ಕಾರ್ಯಕಾರಿಣಿ ಸದಸ್ಯರಿಗೂ ಕೂಡ ನಾನು ಧನ್ಯವಾದವನ್ನು ಅರ್ಪಿಸ್ತೀನಿ. ನಮಸ್ಕಾರ. ನಟರಾಜ್ ಶರ್ಮಾ.